Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
Bigg Boss season 6 ಕೊನೆಗೂ ಮುಕ್ತಾಯಗೊಂಡಿದೆ. ಈ ಬಾರಿಯ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಜನ ಕವಿತಾ, ಶಶಿ, ನವೀನ್ ಹಾಗೂ ಧನ್ರಾಜ್ ಅವರನ್ನ ಇಷ್ಟಪಡ್ತಾ ಇದ್ರು. ಹೌದು, ಅದರಲ್ಲೂ ಹೆಚ್ಚಾಗಿ ಕವಿತಾ ಹಾಗೂ shashi kumar ಅವರನ್ನ ತುಂಬಾನೇ ಇಷ್ಟಪಡ್ತಾ ಇದ್ರು. ಹೀಗಿರುವಾಗ ಕವಿತಾ ಅವರು ಅಭಿಮಾನಿಗಳಿಗೋಸ್ಕರ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದು ಅಭಿಮಾನಿಗಳ ಪ್ರಶ್ನೆಗೆ ಉತ್ತರ ನೀಡ್ತಾ ಇದ್ರು. ಹಾಗಾಗಿ ಶಶಿ, ಧನ್ರಾಜ್, ನವೀನ್ ಅವರ ಬಗ್ಗೆಯೂ ಮಾತನಾಡಿದ್ದಾರೆ kavitha gowda. ಈ ವೇಳೆ ಯಾರನ್ನ ಮಿಸ್ ಮಾಡ್ತೀರಾ ಅಂತ ಅಭಿಮಾನಿ ಕೇಳಿದಕ್ಕೆ ಧನ್ರಾಜ್ ಅವರನ್ನ ಮಿಸ್ ಮಾಡ್ತೀನಿ ಅಂದ್ರು. ಮತ್ತೊಬ್ಬ ಅಭಿಮಾನಿ, ನೀವು ಶಶಿನ ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂದಿದ್ದಕ್ಕೆ, ನೋಡೋಣ ಮುಂದೆ ಮದುವೆ ಆಗೋದಿದ್ರೆ ತಿಳಿಸ್ತೀನಿ, ಇವಾಗ ನಾವು ಗುಡ್ ಫ್ರೆಂಡ್ಸ್ ಅಷ್ಟೇ ಅಂತ ಅಂದ್ರು ಕವಿತಾ. ಇನ್ನು naveen sajju ಮತ್ತು ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ ಅಂತ ಮತ್ತೊಬ್ಬ ಅಭಿಮಾನಿ ಹೇಳಿದಾಗ ತುಂಬಾನೇ ಖುಷಿಯಿಂದ, ನವೀನ್ ಒಬ್ರು ನನ್ನ ಕ್ಯೂಟ್ ಫ್ರೆಂಡ್, ನೀವು ಬಿಗ್ ಬಾಸ್ನಲ್ಲೇ ನೋಡಿರ್ತೀರಾ, ನಂಗೆ ಅವರು ಕ್ಯೂಟ್ ಅನಿಸ್ತಾರೆ, ಯಾಕಂದ್ರೆ ಅವರು ಮಾತಾಡೋ ರೀತಿ ಮತ್ತು ಅವರು ನಂಗೆ ಹೇಳೋ ರೀತಿಗಳು ನಂಗೆ ನವೀನ್ ಅಂದ್ರೆ ತುಂಬಾ ಇಷ್ಟ. ನಿಜವಾಗಿ ಹೇಳೋದಾದ್ರೆ ಶಶಿಗಿಂತ ಜಾಸ್ತಿ ಒಂದು ಒಳ್ಳೆ ಫ್ರೆಂಡ್ ನವೀನ್. ಸರಿಯಾಗಿ ಮಾತಾಡ್ಬೋದು ಅಂದ್ರೆ ಅದು ನವೀನ್ ಜೊತೆನೆ, ಯಾಕಂದ್ರೆ ಅವರ ಮಾತಿಗಿಂತ ಜೋಕ್ ಜಾಸ್ತಿ ಆಗಿರುತ್ತೆ. ಶಶಿ ಕೂಡ ಒಬ್ಬ ಒಳ್ಳೆ ಫ್ರೆಂಡೇ, ಆದ್ರೆ ನಂಗೆ ಒಂಥರ ಜಗಳ ಆಗೋದ್ರಿಂದ ಹಾಗೆ ಅನ್ಸುತ್ತೆ. ಇನ್ನು ನವೀನ್ ವಿನ್ ಆಗ್ಬೇಕಿತ್ತು ಅಂತ ಅಭಿಮಾನಿ ಕೇಳಿದಾಗ ಕವಿತಾ ಅವರು ಹೌದು, ತುಂಬಾ ಜನಕ್ಕೆ ಹಾಗೆ ಅನ್ಸಿದೆ ಅಂದ್ರು. ಇನ್ನು ನವೀನ್ ಅವರನ್ನ ಹೊಗಳಿದ್ದಕ್ಕೆ ಮತ್ತೊಬ್ಬ ಅಭಿಮಾನಿ ಕವಿತಾಗೆ ಹೀಗಂದ್ರು, ನಿಮ್ಮ ಬಗ್ಗೆ ನವೀನ್ ಬಿಗ್ ಬಾಸ್ ಮನೆಯಲ್ಲಿ ಹಿಂದೆಯಿಂದ ತುಂಬಾ ಮಾತಾಡಿದ್ದಾರೆ ಅಂದ್ರು. ಅದಕ್ಕೆ ಕವಿತಾ, ಅದು ಕಾಮನ್, ನಾನು ಕೂಡ ಮಾತಾಡಿದ್ದೀನಿ ಅಲ್ವಾ, ಅದನ್ನೆಲ್ಲ ತಲೆಗೆ ಹಾಕಿಕೊಳ್ಳಲ್ಲ, ಆ ಮನೆಯಲ್ಲಿ ಎಲ್ಲರೂ ಕಾಂಪಿಟೇಟರ್ ಆಗಿರುವಾಗ ಹಾಗೆ ಮಾತಾಡೋದು ಸಹಜ ಅಂದ್ರು. ನವೀನ್ ಬಗ್ಗೆ ಕವಿತಾ ಲೈವ್ ಬಂದು ಮಾತಾಡಿರೋ ವಿಡಿಯೋ ನೋಡ್ಬೇಕಾದ್ರೆ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋದ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ ವಿಡಿಯೋ ನೋಡಿ. ಹಾಗಾದ್ರೆ ನವೀನ್ ಹಾಗೂ ಕವಿತಾ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.